ತೊಗಲುಗೊಂಬೆಯಾಟದ ಹಿರಿಯ ಕಲಾವಿದೆ ಭೀಮವ್ವ ದೊಡ್ಡಬಳ್ಳಪ್ಪ ಶಿಳ್ಳೆಕಾತರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ದೊರೆತಿದೆ. ಈ ಪುರಸ್ಕಾರ ಪಡೆದಿರುವುದು ಕನ್ನಡದ ತೊಗಲುಗೊಂಬೆಯಾಟದ ಕಲೆಗೆ ದೊರೆತಂತಹ ಅಪಾರ ಗೌರವವಾಗಿದೆ. ಬಾಲ್ಯದಿಂದಲೇ ಈ ಕಲೆಯಲ್ಲಿ ತೊಡಗಿರೋ ಭೀಮವ್ವ ದೇಶ ವಿದೇಶಗಳಲ್ಲೂ ಕೂಡ ಪ್ರಶಂಸೆಯನ್ನ ಪಡ್ಕೊಂಡಿದ್ದಾರೆ. ತಮ್ಮ ಕುಟುಂಬದ ಮೂಲಕ ಈ ಕಲೆಯನ್ನ ಉಳಿಸಿ ಬೆಳೆಸುವಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡಿದ್ದಾರೆ.
ಛತ್ರಿಯಾಗಿ ಭೂಮಿ ಮ್ಯಾಲೆ ಹಾಯೇ ವಲ್ಲವ ಛತ್ರಿಯಾಗಿ ಭೂಮಿ ಮೇಲೆ ಹಾಕುತ್ತೀವಿ. ಅದು ನಾನು ಕೀಚಕನ ಬಂದು ನಾನು
ಪದ್ಮಶ್ರೀ ಪುರಸ್ಕೃತೆ ಭೀಮವ್ವ ಅವರ ಜೊತೆ ನಮ್ಮ ಕೊಪ್ಪಳ ಪ್ರತಿನಿಧಿ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ, ನೋಡ್ಕೊಂಡು ಬನ್ನಿ.
ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಲ್ಲಿ ಒಂದಾದಂತಹ ಪದ್ಮಶ್ರೀ ಪ್ರಶಸ್ತಿಗೆ ಈಗ ಕೊಪ್ಪಳದ ಕೊಪ್ಪಳ ತಾಲೂಕಿನ ಮೂರ್ನಾಳ್ ಗ್ರಾಮದ ಹಿರಿಯ ಅಂದ್ರೆ ಈ ತೊಗಲುಗೊಂಬೆ ಆಟದ ಹಿರಿಯ ಕಲಾವಿದರಿಗೆ ಈಗ ಪ್ರಶಸ್ತಿ ಲಭಿಸಿರ್ತಕ್ಕಂಥದ್ದು. ಅದೇ ಭೀಮವ್ವ ಆ ಶಿಳ್ಳಿಕೇತರ ಅಂತಂದು ಆ ಒಂದು ಮೋರ್ನಾಳ್ ಗ್ರಾಮದಲ್ಲಿ ಈಗ ನಾವು ಇದೀವಿ ಸದ್ಯ. ಆ, ಈಗ ನಾವು ಅವರ ಮನೆ ಹತ್ರನೇ ಹೋಗ್ತೀವಿ. ಈ ಒಂದು ಕೊಪ್ಪಳದ ಈ ಒಂದು ಗ್ರಾಮಕ್ಕೆ ನಿಜವಾಗ್ಲೂ ಭೀಮವ್ವ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭಿಸುತ್ತೆ ಅಂತ ಯಾರು ಕೂಡ ಊಹಿಸಿರ್ಲಿಲ್ಲ. ಆದ್ರೆ ಏನು ಗಣರಾಜ್ಯೋತ್ಸವ ಮುನ್ನಾ ದಿನವಾದಂತಹ ಆ ನಿನ್ನೆ ದಿನ ಈ ಒಂದು ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಈಗ ನಾವು ಕೊಪ್ಪಳದ ಮುಡ್ರಾ ಮೋರ್ನಾಹಳ್ಳಿ ಒಂದು ಗ್ರಾಮದಲ್ಲಿ ಇದ್ದೀವಿ. ಈಗ ಏನ್ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಲ್ಲ, ಈ ಒಂದು ಮನೆ ಈಗ ಭೀಮವ್ವ ಶಿಳ್ಳಿಕೇತರ ಅಂತಂದು ಈ ತೊಗಲುಗೊಂಬೆ ಆಟದ ಹಿರಿಯ ಕಲಾವಿದೆ ಏನಿದ್ದಾರೆ ಅವರ ಒಂದು ಮನೆಯಲ್ಲಿದ್ದೀವಿ. ಈಗ ನಾವು ಖುದ್ದು ಅವರನ್ನೇ ಮಾತಾಡಿಸುವ ಒಂದು ಪ್ರಯತ್ನ ಮಾಡೋಣ. ಏನು ಒಂದು ನೂರ ಮೂರು ವರ್ಷದ ಹಿರಿಯ ಹಿರಿಯರಾದಂತಹ ಭೀಮವ್ವ ಶಿಳ್ಳಿಕೇತರ ಅವರು ಇವತ್ತು ನಮ್ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡಿಸುವ ಒಂದು ಪ್ರಯತ್ನ ಮಾಡೋಣ. ಅಮ್ಮ ನಮಸ್ತೆ. ಈಗ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ ನಿಮ್ಗೆ. ಈಗ ಕೇಂದ್ರ ಸರ್ಕಾರ ಅದನ್ನು ಘೋಷಣೆ ಮಾಡಿದೆ, ಏನ್ ಅನ್ಸುತ್ತೆ ಅಮ್ಮ ಇದ್ರ ಬಗ್ಗೆ?
ನಾನು ತುಂಬ ತುಂಬ ಆನಂದ ಸಂತೋಷ ಆಗೈತೆ ನನಗೆ, ಭಾಳ ಸಂತೋಷ ಆಗೈತೆ. ಮೂರು ತೆಲ್ಲಿಂದ ನಾವು ಗಂಡ ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲ ಎಲ್ಲರೂ ಅದ ಕಲೆ ಮಾಡ್ತಾರೆ. ನಾವು ಈಗ ಐದು ಮಂದಿ ಮೊಮ್ಮಕ್ಕಳನ್ನ ಅದ ಕಲೆ ಮಾಡ್ತಾರೆ. ಹ್ಞೂ
ಈಗ ನೀವು ಯಾವ್ಯಾವ ದೇಶದಲ್ಲಿ ಅಂದ್ರೆ ಸುಮಾರು ಹದಿನಾಲ್ಕನೇ ವಯಸ್ಸಿನಿಂದನೇ ಈ ಒಂದು ತೊಗಲುಗೊಂಬೆ ಆಟದಲ್ಲಿ ನೀವು ತೊಡಗಿದಿರಿ. ಇದೇ ಒಂದು ಕುಲ ಕಸುಬು ಆಗಿತ್ತು ನಿಮ್ದು. ಆ ಒಂದು ಕಾಲದಲ್ಲಿ ಯಾವ ರೀತಿ ಇತ್ತು ಈ ಒಂದು ತೊಗಲುಗೊಂಬೆ ಆಟ, ಅದಕ್ಕೆ ಈ ಇವಾಗ ಈ ಸದ್ಯ ಯಾವ ರೀತಿ ಮನ್ನಣೆ ಸಿಗ್ತಾ ಇದೆ ಅಂತ, ಮೊದಲು ಹೇಗಿತ್ತು ಈಗ ಹೇಗಿದೆ ಅಂತ?
ಈಗ ಆವಾಗ ಮೊದಲಿಗೆ ನಮ್ಮದು ಬಡಕಲ್ಲ, ವರ್ಷಕ್ಕೊಂದು ಬೆಳೆ ವರ್ಷಕ್ಕೊಂದು ಮಳೆ.
ಹಾ
ಅವಾಗೇನು ಜೋಳ ಬೆಳ್ಳಿ ರೂಪಾಯಿ ನಡೀತಿತ್ತು, ಆಗ ಸಾಕ್ತಿತ್ತು. ಈಗೇನು ಸರ್ಕಾರ ಎಲ್ಲದಕ್ಕೂ ಅನುಕೂಲ ಕೊಟ್ಟೈತೆ. ಮಕ್ಕಳಿಗೆ ಊಟದ್ದು, ಶಾಲೆ ಮಕ್ಕಳಿಗೆ ಬೇಕಾದ ಊಟ ಹಾಕ್ತಾರೆ, ಚಾರ ಆದಾಯ ಕೊಡ್ತಾರೆ. ಈಗ ಬೇಕಾದ ಸಂಪ್ರದಾಯ ಈಗಿನ ಸರ್ಕಾರ ಚಲೋ, ಆಗಿನ ಸರ್ಕಾರ ಮತ್ತೆ ಊರು ಬನ್ನಿ ಕಟ್ತಿದ್ವಿ, ಕಟ್ಗೆ ತಂದ್ರೆ ಅದಕ್ಕೆ ಬನ್ನಿ, ದನ ಕರ ಮೇಲೆ ಊರು ಬನ್ನಿ ಆಗಿನ ನಮ್ಮ ಕಾಲದ್ದು. ಹ್ಞೂ ಈ ದೊಡ್ಡ ದೊಡ್ಡ ಊರುಗಳು ಜಕಾತಿ ಕಟ್ಟಿ ಜಕಾತಿ ಕೊಟ್ಟು ಊರಕ್ಕೆ ಹೋಗ್ಬೇಕು. ಆ ಆಗಿನ ಸರ್ಕಾರ ಬೇರೆ, ಈಗಿನ ಸರ್ಕಾರ ಬೇರೆ. ಈಗ ಪುಣ್ಯ ಸರ್ಕಾರ. ಈಗ ಹುಟ್ಟಿದ ಕಂದಮ್ಮನ ನೋಡು, ನಾವು ಶಾಲೆ ಕಲಿಬೇಕಾದ್ರೆ ರೊಕ್ಕ ಕೊಟ್ಟು ಶಾಲೆ ಕಲಿಸ್ತಿದ್ರು. ಈಗ ಏನೈತಿ, ಹುಟ್ಟಿದ ಕಂದಮ್ಮನ ಸಂಗಿ ಶಾಲೆಗೆ ಹಾಕ್ತಾರೆ ಈ ನಮ್ಮ ಕರ್ನಾಟಕ ಎಲ್ಲ.
ಈಗ ಆ, ನೀವು ವಿದೇ ದೇಶ ವಿದೇಶಗಳಲ್ಲೆಲ್ಲ ಈ ತೊಗಲುಗೊಂಬೆ ಆಟನ ಪ್ರದರ್ಶನ ಮಾಡಿದ್ರಿ. ಈ ಯಾವ್ಯಾವ ದೇಶದಲ್ಲಿ ಈ ಒಂದು ತೊಗಲುಗೊಂಬೆ ಆಟನ ನೀವು ಪ್ರದರ್ಶನ ಮಾಡಿದ್ರಿ ಅಮ್ಮ?
Italy, Paris, Amsterdam, all India, Switzerland, Iran, Iraq, Dubai.
ಈ ಇಷ್ಟೆಲ್ಲಾ ದೇಶಗಳಲ್ಲಿ ನೀವು ಆ, ಅಂದ್ರೆ ಹೊರದೇಶಗಳಲ್ಲಿ ಈ ಇದು ನಮ್ಮ ಒಂದು ಸ- ಸಂಸ್ಕೃತಿಯಾದಂತಹ ಈ ತೊಗಲುಗೊಂಬೆ ಆಟನ ಈ ಒಂದು ಏನು ನಿಮ್ಮ ಒಂದು ಕುಲಕಸಬನ್ನ ಒಂದಲ್ಲಿ ಪ್ರದರ್ಶನ ಮಾಡಿದ್ರ, ಅಲ್ಲಿ ಯಾವ ರೀತಿಯ ನಿಮ್ಗೆ ಜನರು ಖುಷಿ ಪ ಸಂತೋಷನ ವ್ಯಕ್ತಪಡಿಸಿದ್ರು ಅಂತ?
ಅವ್ರು ಸಂತೋಷ ಮಾಡ್ಕೊಂಡು ನಿಮ್ಮ ಕಲೆ ಮುಗ್ಸೋದಿಲ್ಲ, ನೂರು ವರ್ಷದ ಮಟ್ಟ ಇಡ್ತೀವಿ ಈ ಕಲೆ ಅಂತ ಇಟ್ಕೊಂಡಾರ.
ಒಟ್ಟಾರೆ ಆ, ಏನು ಪದ್ಮಶ್ರೀ ಪುರಸ್ಕೃತ ಆದಂತ ಭೀಮವ್ವ ಆ, ಶಿಳ್ಕೇತರ್ ಅವರು ಏನು ಮಾತಾಡಿದ್ರು ಇಷ್ಟೊತ್ತು, ಆ, ನಿಜಕ್ಕೂ ಯಾಕಂದ್ರೆ ಅವರು ಅವರೇ ಹೇಳಿದ ಪ್ರಕಾರ ಆ, ಮೊ- ಮಕ್ಕಳು ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳು ಅಂದ್ರೆ ಸುಮಾರು ನಾಲ್ಕು ತಲೆಮಾರಿನವರೆಗೂ ಈ ಒಂದು ತೊಗಲುಗೊಂಬೆ ಆಟವನ್ನು ಅವರು ಮುಂದುವರಿಸ್ಕೊಂಡು ಆ, ಬರ್ತಾ ಇದ್ದಾರೆ. ಯಾಕಂತಂದ್ರೆ ಇವಾಗಿನ ಸಿಚುವೇಶನ್ ಅಲ್ಲಿ ನಾವು ನೋಡಿದ್ರೆ ಆ, ಈಗ ನಾವು ಈ ಚಿಕ್ಕ ಮಕ್ಕಳ ಕೈಯಲ್ಲಿ ಕೂಡ ಈ ಒಂದು ಸ್ಮಾರ್ಟ್ ಫೋನ್ ಆಗಿರ್ಬೋದು, ಆ, ಈ ಸ್ಮಾರ್ಟ್ ಫೋನ್ ಜಗತ್ತಿಗೆ ಇವಾಗೆಲ್ಲ ಅಂದ್ರೆ ಎಲ್ಲ ಸ್ಮಾರ್ಟ್ ಗ್ಯಾಜೆಟ್ ಗಳನ್ನ ಯೂಸ್ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ಈಗ ಈ- ಈ- ಇ- ಇಂತಹ ಒಂದು ಮೋರ್ನಾಳ ಗ್ರಾಮದಲ್ಲಿ ಈಗೇನು ಪದ್ಮಶ್ರೀ ಪ್ರ- ಆ, ಪುರಸ್ಕೃತ ಅವರು ಹೇಳಿರೋ ಪ್ರಕಾರ ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದು. ಯಾಕಂತಂದ್ರೆ ಇಂತಹ ಒಂದು ಸ್ಮಾರ್ಟ್ ಯುಗದಲ್ಲಿ ಕೂಡ ಅವರು ತಮ್ಮ ಒಂದು ಕುಲಕಸಬನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದು ನಿಜಕ್ಕೂ ಆ, ಒಂದು ಅವ್ರಿಗೆ ಮೆಚ್- ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು ನಾವು. ಯಾಕಂತಂದ್ರೆ ಈ ಸರ್ಕಾರ ಇಂತಹ ಒಂದು ಕಲೆಯನ್ನ ಉಳಿಸಿ ಬೆಳೆಸಬೇಕಾಗ ಆಗುತ್ತೆ. ಯಾಕಂತಂದ್ರೆ ಇಂತಹ ಒಂದು ಸ್ಮಾರ್ಟ್ ಜಗತ್ತಿನಲ್ಲಿ ಈ ಒಂದು ಹಳೆ ಇದೇನು ನಶಿಸಿ ಹೋಗುವಂತ ಒಂದು ಆ, ಈ- ಈ ತೊಗಲುಗೊಂಬೆ ಆಟವನ್ನು ಉಳಿಸುವುದು ಸರ್ಕಾರದ ಕಡೆ ಬಿಟ್ಟಿದ್ದು ಅಂತಂದು ಈಗ ಅವರೇ ಹೇಳಿರ್ತಕ್ಕಂಥದ್ದು. ಕೊಪ್ಪಳದಿಂದ ಉಮೇಶ್ ಅಬ್ಬಿಗರ ಜೊತೆ ಶುಕ್ರಾಜ್ ಕುಮಾರ್, ಪವರ್ ಟಿವಿ.